ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ. ಲಾ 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 ಲಾ. ಆಮೇಲೇನು? ಬಿಗಿನಿಂಗ್ ಇಂದ ಬರೋಣ. ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದು ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಆಹಾ ಆಹಾ ಆಹಾ, ಏನ್ ಬ್ಯೂಟಿಫುಲ್ ಆಗಿದೆ ವಾಯ್ಸ್. ಯಾರ್ದು?
ನಾನು ಭವ ಬಾಲಕುಮಾರಿ,
ಹೌದಾ?
ನಮ್ಮನೆ ಓನರ್.
ನಮ್ಮನೇನ್ ಬಂತು ಕರ್ಮ. ನೀನು ಈ ಮನೆ ಓನರು, ನಾನ್ ಬಾಡಿಗೆಗಿದ್ದೀನಿ ಅಷ್ಟೇ. ಇನ್ನೊಂದ್ಸಲ ಬಾವಾಗಿವ ಅಂದ್ರೆ ನಾನು ಈ ಸೋಪ್ ನುಂಗಿ ಸತ್ತೋಗ್ಬಿಡ್ತೀನಿ.
ಬೆಳಿಗ್ಗೆ ಬೆಳಿಗ್ಗೆನೆ ಏನ್ ಭಾವ ಅಪಶಕನದ ಮಾತು? ಎಲ್ರು ನಿನ್ನ ಸುಮ್ನೆ ಭಾವ ಭಾವ ಅಂತ ಕರೆದ್ರೆ ನಾನು ಪ್ರೀತಿಯಿಂದ ಮುದ್ ಮುದ್ದಾಗಿ ಭಾವ ಭಾವ ಅಂತ ಕರೆಯೋದು ತಪ್ಪ?
ಎಲ್ರು ನನ್ನ ಪ್ಲೇನ್ ಆಗಿ ಭಾವ ಅಂತ ಕರೀತಾರೆ, ನೀನು ಫೀಲಿಂಗ್ ಅಲ್ಲಿ ಕರೀತೀಯಾ? ನನಗ್ ಬುದ್ಧಿ ಇಲ್ಲ. ಲಕ್ಷಣವಾಗಿ ಬಾಗಲಕೋಟೆ ವಾಸುದೇವರವನ ಹೆಸರನ್ನ ಪೂರಾ ಬರಿಬೇಕಾದ್ರೆ ರೀಫಲ್ ಅಲ್ಲಿ ಇರೋ ಇಂಕ್ ಖರ್ಚಾಗುತ್ತೆ ಅಂತ ಊರಿನ ಹೆಸರಿಂದ ಬಾ ತಗೊಂಡು ನನ್ನ ಹೆಸರಿಂದ ವಾ ತಗೊಂಡು ಬಾ ವಾ ಅಂತ ಮಾಡ್ಕೊಂಡೆ. ಹೋಗಿ ಹೋಗಿ ನಿನ್ನ ಹತ್ರ ಸಿಕ್ಕಾಕೊಂಡಲ್ಲ, ಯಾವ ಜನದಲ್ಲಿ ಮಾಡಿ ಪಾಪನ ಏನೋ.
ಫೀಲ್ ಮಾಡ್ಕೋಬೇಡ ಭಾವ, ಇವತ್ತಿನಿಂದ ನನ್ನ ಹೆಸರನ್ನ ಚೇಂಜ್ ಮಾಡ್ಕೋತೀನಿ. ನನ್ನ ಹೆಸರು ಇಷ್ಟುದ್ದ ಇದೆ, ಬಾಲಕುಮಾರಿ ಅಂತ. ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಾಕು ಅಂತ ಇಟ್ಕೋತೀನಿ. ಭಾವ ಭಾವ ಪ್ರೀತಿಯಿಂದ ಒಂದ್ಸಲ ಬಾಕು ಅಂತ ಕರಿ ಭಾವ.
ಬಾಕು ಏನ್ ಬಂತು ಕರ್ಮ, ಸುತ್ತಿ ಕೊಡ್ಲಿ ಮುಚ್ಚು ಅಂತೆಲ್ಲ ಕರಿತೀನಿ, ನೀನ್ ಮಾತ್ರ ಬಾವ ಅಂತ ಕರಿಬೇಡ.
ನನ್ ದಪ್ಪಗಿರೋದನ್ನ ನೋಡಿ ನಿಮ್ಗೆ ಅಸಹ್ಯನಾ? ನನ್ನ 16ನೇ ವಯಸ್ಸಿನಲ್ಲಿ ಇನ್ನೂ ಗುಂಡ್ಗುಂಡಾಗಿದ್ದೆ. ನಮ್ಮನೆಗ್ ಪೇಪರ್ ಹಾಕ್ತಿದ್ದ ಹುಡ್ಗ ನನ್ ಯೌವನ ನೋಡಿ ನನ್ನ ಮದ್ವೆ ಮಾಡ್ಕೋತೀನಿ ಅಂತ ಕೇಳ್ತಿದ್ದ. ಅವನಂದ್ರ ಮದ್ವೆ ಮಾಡ್ಕೊಂಡು ಹೋಗ್ತಿದ್ದೆ.
ಹಾ, ಮಾಡ್ಕೊಂಡಿದ್ರೆ ಅವನು ಹೋಗ್ತಾ ಇದ್ದ. ಯಾಕೆ ಸುಮ್ನೆ ಪರದಾಡ್ತೀಯ? ಆಗೋಯ್ತು, ಮುಕ್ಕಾಲ್ ಭಾಗ ಆಗೋಗಿದೆ. ಇನ್ನೊಂದು 10 ವರ್ಷ ನೀನ್ ಸುಮ್ನೆ ಇದ್ರೆ ಪರ್ಮನೆಂಟ್ ಆಗಿ ಅಂಗಡಿನ ಮುಚ್ಬೋದು. ಆಮೇಲೆ ರಾಮ ಕೃಷ್ಣ ಅಂತ ಹಾಯಾಗಿರ್ಬೋದು. ನಾನ್ ಬರ್ತೀನಿ.
ಅಷ್ಟೇನಾ ಭಾವ?
1 2 3 4 5 6 1 2 3 4 5 6. ಛ, ಎಷ್ಟ್ ಸಲ ಲೆಕ್ಕ ಹಾಕಿದ್ರು ಒಂದು ಕಂತೆನೂ ಜಾಸ್ತಿ ಆಗೋದೇ ಇಲ್ಲ ಅನ್ನತ್ತಲ್ಲ. ಈ ಕೋಳಿ ಮೊಟ್ಟೆ ಇಡುತ್ತಲ್ಲ, ಹಾಗೆ ಈ ನೋಟಿನ ಕಂತೆಗಳು ಯಾವ ಮೊಟ್ಟೆ ಇಡುತ್ತೆ? ಆ ಕಾಲ ಯಾವಾಗ ಬರುತ್ತೋ ಏನೋ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಹ್, ನಮಸ್ಕಾರ. ಏನೆಲ್ಲ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಕಾವೇರಿ ಜಲವಿವಾದದ ಗಲಾಟೆನಲ್ಲಿ ನೊಂದ ಸಂತ್ರಸ್ತರಿಗೆ ನಮ್ಮ ಲೇಡೀಸ್ ಸಂಘದಿಂದ ಏನಾದ್ರೂ ಸಹಾಯ ಮಾಡೋಣ ಅಂತ.
ಅಂದ್ರೆ ಚಂದ ವಸೂಲಿ ಮಾಡಕ್ಕೇನೆ?
ಹೌದು ಸರ್.
ಹೌದು ಸರ್.
ಎಷ್ಟು ಕೊಡ್ಬೇಕು?
ಚಂದ ಇಷ್ಟೇ ಅಂತಿಲ್ಲ, ಎಷ್ಟು ಕೊಟ್ರು ತಗೋತೀವಿ.
ಅಷ್ಟು ದೂರದಿಂದ ಬಂದಿದ್ದೀರಾ, ಬರೀ ಕೈಲಿ ಕಳ್ಸೋದು ಅಷ್ಟೊಂದು ಚೆನ್ನಾಗಿರಲ್ಲ. Pen please.
ಹಾ ತಗೊಳ್ಳಿ, ನಂದು ಅಂತ 1500 ರೂಪಾಯಿ.
ತುಂಬಾ thanks sir. 10 please.
ನಿಮ್ದೇನಾ?
ಬಾವ ಅವ್ರೆ, ಚೆಕ್ಕಿಗೆ ಸೈನ್ ಹಾಕದೆ ಮರ್ತ್ಬಿಟ್ಟಿದ್ದೀರಾ?
ಮರ್ತಿಲ್ಲ ಮೇಡಮ್, ನಾನೇ ಹಾಕಿಲ್ಲ. ಯಾಕೆಂದ್ರೆ ಬಲಗೈಲಿ ಕೊಡೋ ದಾನ ಎಡಗೈ ಗೊತ್ತಾದ್ರೆ ಪುಣ್ಯ ಸಿಗಲ್ವಂತೆ. ಅದು ಅಲ್ಲದೆ ನನಗೆ ಈ ಹೆಸರು, ಕೀರ್ತಿ, ಪ್ರತಿಷ್ಠೆ ಯಾವ್ದ್ರ ಮೇಲೂ ಆಸೆ ಇಲ್ಲ. ನಾನು ಬರ್ತೀನಿ.
ಅಲ್ಲ, ಏನೇ ಇದು ಹೀಗನ್ಬಿಟ್ರು? ಚೆಕ್ಕಿಗೆ ಸೈನ್ ಹಾಕ್ದೆ ಹೋದ್ರೆ ಕ್ಯಾಶ್ ಹೇಗೆ ಆಗುತ್ತೆ?
ನಾನು ಅವತ್ತೇ ಹೇಳಿಲ್ವೇನ್ರಿ ಅವ್ನ್ ತುಂಬಾ ಕಂಜೂಸು ಅಂತ.
ಏಯ್, ಇಲ್ಲೇ ನೋಡ್ತಾ ಇದೀಯ, ಕೋಚಿನ ಕುಣಿತೈತೆ ಅಲ್ಲಿ ನೋಡು, ಪೆಟ್ರೋಲ್ ಖರ್ಚೈತೆ ಅನ್ಬಿಟ್ಟು ಹೆಂಗ್ ತಗಲ ಹಾಕೊಂಡು ಹೋಯ್ತಾವನೆ. ನೀನು ಇದೆಯಾ ಮೂರ್ಖ ಮುಟ್ಟಾಳ, ನಾನು ಒಟ್ಟಾಳ.
ಹಾ ಏನಯ್ಯ ತಿರುಪತಿ, ಚೆನ್ನಾಗಿದ್ಯಾ?
ಏನ್ ಹೇಳಿ ಸರ್? ಹಾ, ಚೆನ್ನಾಗಿದ್ದೀನಿ.
ಮೊನ್ನೆ ಮೈಗೆ ಹುಷಾರಿಲ್ಲ ಅಂತ ಇದ್ದೆ.
ಈಗ ಪರವಾಗಿಲ್ಲ ಸರ್, ಆರೋಗ್ಯವಾಗಿದ್ದೀನಿ.
ಹಾ, ಮನುಷ್ಯನಿಗೆ ಆರೋಗ್ಯವೇ ಮಹಾಭಾಗ್ಯ. ದುಡ್ಡೇನಯ್ಯ ಇವತ್ತೆಲ್ಲ ನಾಳೆ ಎಷ್ಟು ಬೇಕಾದ್ರೆ ಸಂಪಾದನೆ ಮಾಡ್ಬೋದು ಅಲ್ವಾ?
ಹೌದು ಸರ್.
ಹಾ, ಅದಕ್ಕೆ ಒಳ್ಳೊಳ್ಳೆ ಔಷಧಿ ತಗೋ. ಹಾ ಹಾ ನೋಡಯ್ಯ ತಿರುಪತಿ, ನಾನು ಗಾಡಿ ಆಚೆ ನಿಲ್ಸಿದ್ದೀನಿ, ಒಂದ್ ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ.
ಹ್ಮ್
ಸ್ವಲ್ಪ ಹುಷಾರು ನೋಡ್ಕೋ, ಕಳ್ಳನ್ ಮಕ್ಳು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಹ್ಞೂ
ಹ್ಮ್ ನೀವು ನಮ್ಮ ಹತ್ರ ಚೌರ ಮಾಡಿಸ್ಕೊಳಕ್ ಬಂದ್ರೆ ಇವನು ನಮಗೆ ಚೌರ ಮಾಡ್ಬಿಡ್ತಾನೆ. ಆಚೆ ಕಡೆ ಗಾಡಿ ನಿಲ್ಸವ್ನೆ, ಸ್ಟ್ಯಾಂಡಿಗೆ ಕಾಸು ಕೊಡಕ್ ಯೋಗ್ಯತೆ ಇಲ್ಲ, ಕಂಜೂಸ್ ನನ್ ಮಗ.
ಹಾ ಏನಯ್ಯ ಚೆನ್ನಾಗಿದ್ಯಾ?
ಹ್ಞೂ ಸರ್, ತಗೊಳ್ಳಿ ಸರ್.
ಏನಮ್ಮ ಹೆಂಗಿದೆ ವ್ಯಾಪಾರ?
ಅಯ್ಯೋ, ವ್ಯಾಪಾರದ ಕತೆ ಏನ್ ಹೇಳಿ ಸ್ವಾಮಿ, ಯಾಕೋ ಏನೋ ಬತ್ತ ಬತ್ತ ತರಕಾರಿ ಕೊಳ್ಳೋರೆ ಕಮ್ಮಿ ಆಗ್ಬಿಟ್ಟವ್ರೆ. ನಿಮ್ ಕಸ್ಬ ಆರಾಮ್ ಬಿಡಿ, ಬೋಣಿ ಆಯ್ತದೋ ಇಲ್ವೋ, ರಸೀದಿ ಕೊಡ್ತೀರಾ, ಹಣ ತಕೊಂಡ್ ಹೋಯ್ತೀರಾ.
ಅಲ್ಲಿ ಜೋಡ್ಸ.
ಹಾ ಎಲ್ಲ ನಿಮ್ಮಣ್ಣ
ಊರ್ಗ್ ಹೋಗಿದ್ದಾರೆ ಸ್ವಾಮಿ. ನೀವು ಬಂದು ದುಡ್ಡು ಕೇಳಿದ್ರೆ ಅಕ್ಕಿ ಕೊಡು ಅಂತ ಹೇಳಿದ್ರು.
ಅಕ್ಕಿ ತಗೊಂಡು ನಾನೇ ಮಾಡ್ಲಿ, ಕೊಡೆ ದುಡ್ಡನ್ನ.
ಇದೇನ್ ಸ್ವಾಮಿ, ಅಕ್ಕಿ ಕೊಟ್ರೆ ಬೇಡ ಅಂತೀರಾ? ಅನ್ನ ತಿನ್ನೋದೇನ್ ಬಿಟ್ಬಿಟ್ಟಿದ್ದೀರಾ?
ಹೌದು, ಬರೀ ಗಾಳಿ ನೀರು ಕುಡ್ಕೊಂಡೆ ದುಡ್ಡಿನ ವಾಸನೆ ನೋಡ್ತಾ ಇದ್ದೀನಿ. ನಿನಗೆ ಯಾಕೆ ಅದಲ್ಲ, ಕೊಡೆ ದುಡ್ಡನ್ನ.
ತಗೊಳ್ಳಿ.
ಹಾ ಸಣ್ಣಕ್ಕಿ ಹೆಂಗೆ?
ನಿಮ್ಗೆ ಯಾಕ್ರಿ ಅದ್ರ ರೇಟ್ ಇಲ್ಲ? ನೀವೇನ್ ದುಡ್ಡು ಕೊಟ್ಟು ಕೊಂಡ್ಕೊಂತೀರಾ?
ಅದು ಸರಿ ಏನು.
ಅಪ್ಪ ತಿರುಪತಿ ತಿಮ್ಮಪ್ಪ, ಮುಂದಿನ ವರ್ಷ ಇವ್ರಿಗೆ ಮಾತ್ರ ಕಾಂಟ್ರಾಕ್ಟ್ ಸಿಗ್ದಾಗ ಮಾಡಪ್ಪ.
ಕಿಲೋ ಹೇಗಪ್ಪ?
8 ರೂಪಾಯಿ ಅಮ್ಮ.
4 ರೂಪಾಯಿ ಮಾಡ್ಕೊಪ್ಪ.
ಆಗಲ್ಲಮ್ಮ.
ಪರವಾಗಿಲ್ಲ ಕೊಡಪ್ಪ,
ಏ ಆಗಲ್ಲ ಅಂದ್ರೆ ಆಗಲ್ಲ.
ಯಾಕಾಗಲ್ಲ? 4 ರೂಪಾಯಿಗೆ ಎಲ್ಲ ವೆರೈಟಿ ತರಕಾರಿ ನಾನು ಕೊಡ್ತೀನಿ. ತಗೊಳ್ಳಿ, 4 ರೂಪಾಯಿ ಕೊಡಿ.
ತಗೋಪ್ಪ.
ಬೊಕ್ಸೆ ಅಕ್ಕಿದೆ ಬೇಕಾ?
ಬೊಗ್ಸೆ ಅಕ್ಕಿನ?
ಹೋಗ್ಲಿ ಬಿಡಮ್ಮ, ಇನ್ನೊಂದು 4 ದಿನ ಆದ್ರೆ 1 ಕಿಲೋ ಆಗುತ್ತೆ, ಆವಾಗ ಮಾಡ್ತೀನಿ.
ಈ ತರ ತರಕಾರಿನ ಮಾರ್ಕೆಟ್ ಇಂದ ಲಪ್ಟಾಯಿಸ್ಕೊಂಡ್ಬಂದು ಮಾರ್ಕೊಳಕ್ ನಿಂಗೆ ನಾಚಿಕೆ ಆಗಲ್ವಾ?
ದಡಿಯ ನನ್ನ ಮಗನೇ, ದೂಸರಾ ಮಾತಾಡಿದ್ರೆ ಹಲ್ಲು ದುರ್ಸ್ಬಿಡ್ತೀನಿ. ನನ್ನ ಯಾರಂತ ತಿಳ್ಕೊಂಡಿದ್ಯಾ? Municipal market contractor. ನೀನ್ ಈ ರೀತಿ ರೋಡ್ನಲ್ಲೆಲ್ಲ ತರಕಾರಿ ಮಾರಂಗಿಲ್ಲ ಗೊತ್ತಾ? ನನ್ನ ಮಗನ ಕಟ್ಟು ಟ್ಯಾಕ್ಸ್ ಕಟ್ಟು.
ಸ್ವಾಮಿ ಸ್ವಾಮಿ, ಬೀದಿ ಬೀದಿ ಮನೆ ಮನೆ ತಿರ್ಕೊಂಡು ತರಕಾರಿ ಮಾರ್ಕೊಂಡು ನನ್ನ ಹೆಂಡತಿ ಮಕ್ಕಳು ಸಾಕ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ಬೇಕಾದ್ರೆ 2 ಬಾಳೆಹಣ್ಣು ತಗೊಳ್ಳಿ.
ನನ್ನ ಮಗನೇ ಹಾಗ್ ಬಾ ದಾರಿಗೆ. ನನ್ನ ಹೃದಯ ತುಂಬಾ ಸಾಫ್ಟು, ಬೇಗ ಕರ್ಗೋಗುತ್ತೆ, ಹೋಗು. ಇವತ್ತಿನ ಬ್ರೇಕ್ಫಾಸ್ಟ್ ಪ್ರಾಬ್ಲಮ್ ಇಲ್ಲ. ಮುನ್ಸಿಪಾಲ್ಟಿ ಆಫೀಸ್ಗೆ ಹೋಗೋದಾಗ ಮುನ್ಸಿಪಾಲ್ಟಿ ಲಾರಿ ಸ್ವಲ್ಪ ಹೊತ್ತು ಮೂವಿ ಹಿಡ್ಕೊಂಡು ಕೂತ್ಕೊಂಡ್ರೆ ಖರ್ಚಿಲ್ದೆ ಆಫೀಸಿಗೆ ಸೇರ್ಬೋದು. ನಮಸ್ಕಾರ ರೀ.
ಏನ್ ಸ್ವಾಮಿ ನಾನೇ ನಮಸ್ಕಾರ ಮಾಡ್ತೀರಾ ನೀವು?
ತಪ್ಪೇನಿದೆ ರೀ, ಕೈ ಖಾಲಿಯಾಗಿ ಇದೆಯಲ್ಲ, ಏನು ಸೌದಾಗಲ್ಲ. ಅಂದಾಗೆ ಲಾರಿಯಲ್ಲಿ ಹೊರಟಿದೆ?
ಮುನ್ಸಿಪಲ್ ಆಫೀಸ್ ಕಡೆ ಹೋಗ್ತೀರಾ ಸ್ವಾಮಿ?
ಹೌದಾ?
ಹಾ.
ಅಂದಾಗೆ ನೀವೇನೋ ಲೋನ್ ಅಪ್ಲಿಕೇಶನ್ ಹಾಕಿದೆ ಅಂತ ಕೇಳ್ಪಟ್ಟೆ, ಏನಾಯ್ತು?
ಅಯ್ಯೋ, ನನ್ನ ಲೋನ್ ವಿಚಾರ ಏನ್ ಕೇಳ್ತೀರಾ ಸ್ವಾಮಿ?
ಹಾ
ನನ್ನ ಫೈಲು ಟೇಬಲ್ ಇಂದ ಟೇಬಲ್ ಹೋಗ್ಬೇಕಾದ್ರೆ ನನ್ನ ಪ್ರಾಣನೇ ಹೋಗ್ಬಿಡ್ತದೆ.
ಹಾ, ಓಹೋ, ಸರಿ ಸರಿ, ಹೋಗ್ತಾ ದಾರಿಲಿ ಮಾತಾಡೋಣ ಬನ್ನಿ.
ಆ ಲೋನ್ ವಿಚಾರ ಏನು ಅಂದ್ರೆ, ಸರಿ ಸರಿ ಅತ್ತಿ ಮತ್ತೆ ನಡಿಯಪ್ಪ ಡ್ರೈವರು, ನಡಿ ನಡಿ.
ಹಾ,
ಅಣ್ಣ, ಈ ಹುಚ್ಚ ಯಾರಣ್ಣ?
ಈ ಹುಚ್ಚನ ಆ ಕಂಜೂಸ್ ಕಾಂಟ್ರಾಕ್ಟರ್ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ಕೊಂಡಿದ್ದೋನು. ಅವನ್ ಜಿಪುಣತನ ನೋಡಿ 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 ಇವನ್ ಹುಚ್ಚ ಆಗ್ಬಿಟ್ಟ.
ನಮಸ್ಕಾರ ಸರ್.
ಲೇ ತಿಪ್ಪಯ್ಯ, ಏನೋ ಇದು ದರಿದ್ರ, ಪುನಃ ಕುಡ್ಕೊಂಬಂದಿದ್ಯೇನೋ?
ಸರ್, ನಾನು ಸತ್ಯ ಆಗಲೂ ಕುಡ್ಕೊಂಬಂದಿಲ್ಲ ಸರ್.
ಏನೋ ಇದು ಗಬ್ಬನಾಥ, ಸುಳ್ಳು ಹೊಗಳ್ತಿದ್ಯೇನೋ?
ಖಂಡಿತ ಸರ್, ನಾ ಕುಡ್ಕೊಂಬಂದಿಲ್ಲ. ಇಲ್ಲಿ ಬಂದ್ಮೇಲೆ ನಾ ಕುಡ್ದೆ.
ಮುಚ್ಚ ಬಾಯ್ ಬೇಕೂಫ. ನಾನೇನೋ ಒಳ್ಳೆ ಮುಂಡೆ ಮಗ ಆಗ ಹೊತ್ತಿಗೆ ಸುಮ್ಮನಿದ್ದೀನಿ. ಈಗ ಹೊಸ ಕಮಿಷನರ್ ಬರ್ತಾ ಇದ್ದಾರೆ, ಅವ್ರ ಎದುರಿಗೆ ನೀನ್ ಈ ರೀತಿ ಕುಡ್ಕೊಂಡ್ ಬಂದ್ರೆ ನಿನ್ ಹೊಟ್ಟೆ ಬಗದು ಕೈಕಾಲು ಕತ್ತರಿಸ್ಬಿಡ್ತಾರೆ, ಹುಷಾರ್. ಲೋ ತಿಪ್ಪಯ್ಯ, ಈ ಕುಡಿಯೋ ಚಟ ನಿಂಗೆ ಹೇಗೋ ಬಂತು?
ಏನ್ ಹೇಳಿ ಸರ್, ನಮ್ಮ ಅಪ್ಪನ ಕೊಟ್ಟ ಮಾತನ್ನು ಉಳಿಸಕ್ಕೋಸ್ಕರ ಕುಡಿದಿದ್ದೀನಿ ಸರ್.
ಏನೋ ನಿಮ್ಮ ಅಪ್ಪನ್ ಕೊಟ್ಟ ಮಾತು ಉಳ್ಸಕ್ಕೋಸ್ಕರನ?
ಹೌದು ಸರ್, ಅದೊಂದು ಮುಗಿಲಾರದ ಕಥೆ. ನಮ್ಮಪ್ಪ ಕುಡಿದು ಕುಡಿದು ಸೆದ್ದೋಗ್ಬಿಟ್ಟ. ಸಾಯಕ್ ಮುಂಚೆ ನನ್ನ ಹತ್ರ ಕರೆದು, ಲೇ ಮಗನೇ, ನಾನು ದಿನ ಒಂದೊಂದು ಬಾಟ್ಲು ಕುಡಿತಿದ್ದೆ, ನನ್ನ ಹೆಸರು ಉಳಿಸೋಕ್ಕೋಸ್ಕರ ಅಟ್ಲೀಸ್ಟ್ ನೀವು ಒಂದು ಪೆಗ್ಗಾದ್ರೂ ಕುಡಿಬೇಕು ಅಂತ ಹೇಳಿ ಸತ್ತೋಗ್ಬಿಟ್ಟೆ ಸರ್. ತಂದೆ ಕೊಟ್ಟು ಮಾತು ಉಳಿಸ್ಬೇಕಲ್ಲ, ಪಿತೃವಾಕ್ಯ ಪರಿಪಾಲನೆ ಮಾಡ್ಬೇಕಲ್ಲ, ಅದಕ್ಕೆ ದಿನಕ್ಕೆ ಒಂದು ಪೆಗ್, ಬರ್ತಾ ಬರ್ತಾ 2, 3, 4, ನಮ್ಮ ಅಪ್ಪನಿಗಿನ್ನ ಒಂದು ಬಾಟ್ಲು ಜಾಸ್ತಿ ಆಯ್ತು ಸರ್.
ನೋಡು, ಹೊಸ ಕಮಿಷನರ್ ಬರ್ತಾ ಇದ್ದಾರೆ, ಇನ್ಮೇಲಾದ್ರೂ ಹುಷಾರಾಗಿರು, ಗೊತ್ತಾಯ್ತಾ?
ಆಯ್ತು ಸರ್.
ಹೋಗ್ ಕೆಲಸ ನೋಡು.
ನಮಸ್ಕಾರ ಸರ್.
ನಮಸ್ಕಾರ. ಯಾರು ನೀನು?
ನನ್ನ ಹೆಸರು ಜಯಕುಮಾರಿ ಅಂತ. ಈ ಆಫೀಸ್ಗೆ ಹೊಸದಾಗಿ ಅಪಾಯಿಂಟ್ ಆಗಿದ್ದೀನಿ. ತಗೊಳ್ಳಿ ಸರ್ ಈ ಲೆಟ್ರು.
ನೀನು ಜಯಕುಮಾರಿನ ಯಾಕಾಗಿರ್ಬೇಕು, ಜಯಮಾಲಿನಿ ಯಾಕಾಗಿರ್ಬಾರ್ದು?
ಸರ್, ಅವ್ರು ಜಯಮಾಲಿನಿ ಆದ್ರೆ ಆಫೀಸ್ನಲ್ಲಿ ಯಾರು ತಾನೇ ಕೆಲಸ ಮಾಡ್ತಾರೆ ಸರ್?
ಬಹಳ ಚೆನ್ನಾಗಿ ಹೇಳಿದೆ. Very good idea, very good idea.
ಅದಕ್ಕೆ ಸರ್, ನೀವು ಕುಡಿದ್ರೆ ಒಳ್ಳೊಳ್ಳೆ ಐಡಿಯಾ ಬರುತ್ತೆ.
ನಿನ್ನ ಅಡ್ರೆಸ್ಸು?
ಟ್ರೈನ್ ಇಳಿದು ನೇರವಾಗಿ ಇಲ್ಲಿಗೆ ಬರ್ತಿದ್ದೀನಿ. ಇನ್ಮೇಲೆ ಮನೆ ನೋಡ್ಕೋಬೇಕು.
ಈ ಹುಡುಗ ಯಾರು?
ನನ್ ಮಗ.
ನಿನ್ ಮಗನ ಯಾಕಾಗಿರ್ಬೇಕು, ಬೇರೆಯವ್ರ ಮಗ ಯಾಕಾಗಿರ್ಬಾರ್ದು?
ಈ ಆಫೀಸ್ನಲ್ಲಿ ನೀವೇ ಮ್ಯಾನೇಜರ್ ಯಾಕಾಗಿರ್ಬೇಕು, ನಾನೇ ಯಾಕಾಗಬಾರ್ದು?
ನಿಮ್ಮ ಯಜಮಾನ್ರು ಏನ್ ಮಾಡ್ತಿದ್ದಾರೆ?
ದುಬೈನಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದಾರೆ.
ಆಯ್ಸಿ. ಹಾ ನೋಡಮ್ಮ, ಈ ಜಾಯ್ನಿಂಗ್ ಆರ್ಡರ್ ಸೈನ್ ಮಾಡಿಬಿಟ್ಟು ಅಲ್ಲಿ ಕೊಟ್ಬಿಡಮ್ಮ. ಹಾ,
Thank you sir.
ಹಾ, ಬರ್ಲಾ? Thanks.
Sir sir, ಮಾರ್ಕೆಟಿಂದ ತಮ್ಮನ್ನ ಇಲ್ಲಿ ತನಕ ಕರ್ಕೊಂಬಂದಿದ್ದೀನಿ. ಸಂತೋಷದಲ್ಲಿ ಏನೋ ಸ್ವಲ್ಪ ಚಿಲ್ಲರೆ ಕಾಸು ಕೊಡಿ ಸರ್.
ಚಿಲ್ರೇನಾ?
ಹಾ,
ಸಂತೋಷ. ವಾಗ ಈ ಗಬ್ಬು ವಾಸನೆ ತಡೆಯಕ್ಕಾಗದ್ರೆ ಅಲ್ಲಿಂದ ಇಲ್ಲಿವರೆಗೂ ಮೂವಿ ಹಿಡ್ಕೊಂಡ್ ಬಂದಿದ್ದೀನಿ, ಇದು ಸಂತೋಷನಾ? ಸಂಕಟ ಆಗ್ತಾ ಇದೆ
ಸಂಕಟದಲ್ಲೇ ಆದ್ರೂ ಸ್ವಲ್ಪ ಚಿಲ್ಲರೆ ಕಾಸು ಕೊಡಿ ಸರ್.
ನೋಡು ಮುನ್ಸಿಪಾಲ್ಟಿ. ನಮ್ಮ ಸಂಕಟನ ಇನ್ನೊಬ್ರು ಯಾವತ್ತೂ ಹಂಚ್ಕೋಬಾರ್ದು, ಇದೇ ಜೀವನದ ಸತ್ಯ. ಬರ್ಲಾ?
ಅಮ್ಮ ಅಮ್ಮ, ಬಹಳ ಅರ್ಜೆಂಟು.
ಏನಪ್ಪಾ? ಇರು. ತಿಪ್ಪಯ್ಯ, ತಿಪ್ಪಯ್ಯ,
ಬಂದೆ ಅಮ್ಮವ್ರೆ.
ಮಗನ್ ಸ್ವಲ್ಪ ಟಾಯ್ಲೆಟ್ ಕರ್ಕೊಂಡು ಹೋಗು.
ನಮಸ್ಕಾರ ತಿಪ್ಪಯ್ಯನವ್ರಿಗೆ. ಹಾ
ನಮಸ್ಕಾರ.
ಅದೇನು ಅವ್ರು ನಿಮಗ್ ನಮಸ್ಕಾರ ಹಾಕ್ತಿದ್ದಾರೆ?
ಅವನು ಇಂಟರ್ನ್ಯಾಷನಲ್ ಜಿಪುಣ, ಎಲ್ಲಿ ಚಿಲ್ಲರೆ ಕೊಡಬೇಕಾಗತ್ತಂತ ಚಿಲ್ಲರೆ ನಮಸ್ಕಾರ ಆಗ್ತಾನೆ.
ಓ ಹಾಗಾ?
ಹೌದು, ಅದೇ. ಬಾ, ಸೀದಾ ಒಳಗಡೆ ಹೋಗು.
ನೋಡಿ, ಇದ್ರ ಮೇಲೆ ಸ್ಟಾಂಪ್ ಹಚ್ಚಿ ಸೈನ್ ಮಾಡಿ.
ಕೊಡಿ ಕೊಡ್ರಿ.
20 ಪೈಸೆ ಕೊಡ್ರಿ, 20 ಪೈಸೆ ಕೊಡ್ರಿ.
ಅರೆ ಬಿಡ್ರಿ ರೀ.
ನೋಡಿ, ಮೊದಲು 20 ಪೈಸೆ ಕೊಟ್ಟು ಸ್ಟಾಂಪ್ ತಗೊಳ್ಳಿ,
ಈ ಮಲೇರಿಯಾ ಮಾತ್ರ ಫ್ರೀಯಾಗಿ ಕೊಡೋ ಹಾಗೆ ಮುನ್ಸಿಪಾಲ್ಟಿ ಅವ್ರ ಸ್ಟ್ಯಾಂಪ್ನು ಫ್ರೀಯಾಗಿ ಕೊಡ್ಬೋದಲ್ಲ. ಹ್ಮ್.
ತಗೊಳ್ಳಿ.
ತಿಪ್ಪಯ್ಯ ತಿಪ್ಪಯ್ಯ.
ಓ, ನೀನಾ?
ಹಾ ನಾನೇ. ಸ್ವಲ್ಪ ಜಿಪ್ ಹೇಳಿ.
ಹೋಗಿದ್ ಕೆಲ್ಸ ಪೂರ್ತಿ ಆಯ್ತೇನಪ್ಪ?
ಕೆಲ್ಸ ಆಗದೆ ಹೋದ್ರೆ ಜಿಪ್ಪೆಗೆ ಓಪನ್ ಆಗುತ್ತೆ.
ಅಬ್ಬಬ್ಬಬ್ಬಬ್ಬಬ್ಬ.
ಬಾ ಹೋಗೋಣ.
ಅಣ್ಣ, ಸ್ವಲ್ಪ ಚಿಲ್ಲರೆ ಇದ್ರೆ ಕೊಡೋಣ.
ಏನು ಚಿಲ್ರೆ?
ಅದೇ ನಮ್ಮ ಆಫೀಸ್ ಕೆಲಸ ಪೂರ್ತಿ ಆದ್ರೆ.
ಓಹೋ ಅದಾ? ಕಣ್ಮುಚ್ಕೋ, ಕೈ ನೀಡು.
ಮುಚ್ಕೊಂಡೆ, ನೀಡಿದೆ.
ಕೊನೆಗೂ ನಾನು ಕೈ ಕೊಟ್ಬಿಟ್ಟಲ್ಲಯ್ಯ, ತಿರುಪೆ ತಟ್ಟೆನಾ? ಅಯ್ಯೋ ನಮ ವೆಂಕಟೇಶ ನಮೋ ತಿರುಮಲೇಶ. ಅಯ್ಯ.
ಇಷ್ಟಕ್ಕೆಲ್ಲ ನನ್ನ ಎಂಜಲ ವೇಸ್ಟ್ ಮಾಡ್ಬೇಕು? ಇಷ್ಟೊಂದು ಟ್ಯಾಕ್ಸ್ ಕಟ್ಟಿಸ್ಕೋತಿರಲ್ಲ, ಒಂದ್ ಗಂಬಾಟ್ ಇಡಕ್ಕಾಗಲ್ವಾ? ಚಿಲ್ಟರಿ ಬಾರ ಇಲ್ಲಿ,
ಓ, ಈ ಜಿಪ್ನಾನಾ? ಏನು?
ನಾಲಿಗೆ ತೋರ್ಸು,
ಯಾಕೆ ನೀವೇನ್ ಡಾಕ್ಟ್ರಾ?
ಸ್ಟ್ಯಾಂಪ್ ಅಂಟಿಸ್ಕೋತೀನಿ. ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು. ಇವನ್ ಯಾರೋ ಅಪ್ಕಮಿಂಗ್ ಗುಂಡ ಅಂತ ಕಾಣುತ್ತೆ. ನಾನ್ ಸತ್ರು ನಿನ್ನ ಬಿಡಲ್ವೋ? ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪ್ ಎಲ್ಲೋಯ್ತು? ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ಅಯ್ಯೋ ನನ್ನ ಸ್ಟ್ಯಾಂಪು.
ಏನಯ್ಯ ಅದು ನಿನ್ ಗಲಾಟೆ?
ಸಾರ್, ನಾನು 20 ಪೈಸಾ ಸ್ಟ್ಯಾಂಪು ಸಾರ್.
ಸ್ಟಾಂಪ್ ಮನೆ ಹಾಳಾಗ್ಲಿ. ಏನಯ್ಯ ಟೆಂಡರ್ ಹಾಕಿದೀಯನಯ್ಯ?
ಅಯ್ಯೋ ನನ್ನ ಸ್ಟ್ಯಾಂಪು.
ಅಯ್ಯೋ, ಇವತ್ತೇ ಲಾಸ್ಟ್ ಡೇಟು ಕಣಯ್ಯ. ನೀನ್ ಇವತ್ತು ಹಾಕದೆ ಹೋದ್ರೆ ಪ್ಯೂನ್ ತಿಪ್ಪಯ್ಯ ಟೆಂಡರ್ ಹಾಕೋದಕ್ಕೆ ಸಿದ್ಧವಾಗಿದ್ದಾನೆ ಕಣಯ್ಯ.
ಓ ಬಂದೆ ಸಾರ್. ಒಂದು 20 NP ಇದೆಯಾ?
ಏನಂದೆ?
ಬೇಡ ಬೇಡ, ನಾನು ತಿಪ್ಪನ ಹತ್ರ ಇಸ್ಕೋತೀನಿ.
ಇಸ್ಕೋ.
ಹಲೋ ಹಲೋ, ನಿನ್ನೆ. ಹಲೋ,
ಓ ನೀನಾ?
ನಿನ್ ಮನೆ ಇದೇನಾ?
ನೀನ್ ಯಾವಾಗ ಬಂದೆ ಮನೆಗೆ?
ಈಗ ತಾನೇ ಈ ಮನೆಗ್ ಬಂದು ಇಳ್ಕೊಂಡ್ವಿ.
ಇಳ್ಕೊಂಡಿಯೋ ಹದ್ಯೋ ನನಗೆ ಬೇಕಾಗಿಲ್ಲ, ನನ್ನ ಸ್ಟ್ಯಾಂಪ್ ನನ್ಗೆ ಕೊಟ್ಬಿಡು.
ಇಲ್ವಲ್ಲ?
ಏನೋ ಮಾಡ್ದೆ? ಹಾಫ್ ರೇಟಿಗೆ ಮಾರ್ಬಿಟ್ಟ?
ಇಲ್ಲ, ನುಂಗ್ಬಿಟ್ಟೆ.
ಏನೋ ನುಂಗ್ಬಿಟ್ಟ? ಈ ಕತೆ ಎಲ್ಲ ನನಗೆ ಬೇಡ. ಒಳ್ಳೆ ಮಾತಿಂದ ನನ್ನ ಸ್ಟ್ಯಾಂಪ್ ನನ್ಗೆ ಕೊಡ್ತೀಯ ಇಲ್ವೋ?
ನುಂಗಾದ್ಮೇಲೆ ನಿಂಗ್ ಹ್ಯಾಕ್ ಕೊಡೋದು? ಒಂದ್ ಕೆಲ್ಸ ಮಾಡು, ನಾಳೆ ಬೆಳಗ್ಗೆ ಬಂದು ಹುಡುಕು. ಹೊಟ್ಟೆ ಜೀರ್ಣ ಆಗಿದ್ರೆ ನಿನ್ ಸ್ಟ್ಯಾಂಪು ನಿಂಗೆ ಸಿಗುತ್ತೆ.
ಎಲ್ಲಾ ಛತ್ರಿ ಇಷ್ಟೊಂದು ಮಾತಾಡ್ತೀಯಾ ನಿನ್ನ? ಅಯ್ಯೋ ನನ್ನ ಚಾಕು ಅರ್ಜೆಂಟಾಗಿ ತೊಗೊಂಬರ್ತಾ ಇದ್ರೆ ಸ್ಟ್ಯಾಂಪ್ ನುಂಗ್ದಾಗ ಇದನ್ನ ನುಂಗ್ ಹಾಕ್ಬಿಡ್ತಾನೆ ಛತ್ರಿನ ತಗೊಂಬಂದು.
ಭಾವ, ಎಲ್ಲಿ ಹೋಗ್ತಾ ಇದ್ಯಾ?
ನೋಡು, ಒಳ್ಳೆ ಮಾತಿಂದ ದಾರಿ ಬಿಡ್ತೀಯ ಇಲ್ವೋ? ನನ್ ಚಾಕು
ಚಾಕು? ನೀನೇ ಒಂದ್ ಚಾಕು ಇದ್ದ ಹಾಗಿದ್ಯಾ? ಹಾಗೂ ಬೇಕಾದ್ರೆ ನಾನಿಲ್ವಾ ನಿನ್ ಬಾಕು?
ನೋಡು, ಬಿಟ್ಟೆ ಕಳ್ಮುಂಡೆ ನುಂಗಾಕ್ಬಿಡುತ್ತೆ.
ಏನ್ ಹಾಕ್ಬಿಡ್ತಾನೆ?
ಬಂದು ಹೇಳ್ತೀನಿ.
ನಾನ್ ನಿನ್ ಬಿಡಲ್ಲ.
ನನ್ನ ಫೀಟ್ ಚೆನ್ನಾಗಿರೋದ್ರಿಂದ ನನ್ನ ಚಾಕು ನನಗೆ ಸಿಕ್ತು. ಇದನ್ನ ತೋರಿಸಿ ಹೇಗನ ಮಾಡಿ ನನ್ನ ಸ್ಟ್ಯಾಂಪ್ನ ಸಂಪಾದಿಸ್ಕೋಬೇಕು.
ಯಾರು ನೀವು?
ನಮಸ್ಕಾರ.
ನಮಸ್ಕಾರ.
ನಿಮ್ ಮನೆ ಮಾಡಿ ಮೇಲೆ ಒಂದ್ ಪೋರ್ಷನ್ ಖಾಲಿ ಇದೆ ಅಂತ ಮುನ್ಸಿಪಲ್ ಆಫೀಸಲ್ಲಿ ಗೊತ್ತಾಯ್ತು.
ಅಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ?
ತಿಂಗಳ ಸಂಬಳಕ್ಕಲ್ಲ, ಆದ್ರೂ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಿರ್ತೀನಿ.
ಒಳಗ್ ಬನ್ನಿ.
ಹಾ, ಮನೆ ಬಾಡಿಗೆ ಎಷ್ಟು?
20 ರೂಪಾಯಿ.
ಏನು ಕೇವಲ 20? ಓನ್ಲಿ 2 tens?
20 ರೂಪಾಯಿ ಅಂದ್ರೆ 2 ಟೆನ್ಸ್ ಆಗದೆ 20 ಟೆನ್ಸ್ ಆಗತ್ತಾ?
<laughs> ನೀವು ತುಂಬಾ ತಮಾಷೆ ಮಾತಾಡ್ತೀರಾ. ಹಾ, ತೋಳಿ 20 ರೂಪಾಯಿ ಅಡ್ವಾನ್ಸ್.
ಮನೇನೆ ನೋಡ್ಲಿಲ್ಲ.
ನನಗೆ ಮನೆಗಿಂತ ಬಾಡಿಗೆನೇ ತುಂಬಾ ಮುಖ್ಯ.
ಆದ್ರೂ ಒಂದ್ಸರಿ ಮನೆ ನೋಡಿ.
ಪರವಾಗಿಲ್ಲ ರೀ, ಮನೆ ನೋಡಿ ಮನೆ ಒಡ್ತಿ ನೋಡ್ಬೇಕು ಅಂತಾರೆ. ನಾನಂತೂ ಮನೆ ಒಡ್ತಿ ನೋಡಾಯ್ತು. ತೋಳಿ. ಅಂದಾಗೆ ತಾವು ಶ್ರೀಮತಿನೋ ಕುಮಾರಿನೋ?
ಹೆಸರಿನ ಹಿಂದೆ BA ಇದೆಯಾ ಹೊರತು ಹೆಸರಿನ ಮುಂದೆ ಯಾವ ಮತಿನೂ ಇಲ್ಲ.
ನನ್ಗೂ ಅಷ್ಟೇ, ಯಾವ ಮತಿನೂ ಇಲ್ಲ. ಆದ್ರೂ ನಾನು ತುಂಬಾ ಬುದ್ಧಿವಂತ. ಹಾಗೆ ಅಂತೀರೋ? ನೀವು ಬಾಳ್ ಬೆಳ್ಳಿಟ್ಕೊಂಡು ಕಚ್ಚು ಅಂದ್ರು ನಾನು ಕಚ್ಚಲ್ಲ. ಅದು ಅಲ್ಲದೆ
ಸಾಕು ಸಾಕು, ನಾಳೆ ಮನೆ ಕೊಟ್ರೆ ಹೀಗೆ 24 ಗಂಟೆ ಮಾತಾಡ್ತಾನೆ ಇರ್ತೀರಾ?
ನೋ ನೋ ನೋ, 24 ಗಂಟೆನೇ ಮಾತಾಡಲ್ಲ. ಅಗತ್ಯ ಬಿದ್ದಾಗ ಮಾತ್ರ ಮುತ್ತುದಿರ್ದಂಗೆ ಒಂದೋ ಎರಡೋ ಮಾತಾಡ್ತೀನಿ ಅಷ್ಟೇ. ಸದ್ಯಕ್ಕೆ ಮನೆ ನೋಡೋಣ.
ಬನ್ನಿ.
ಹಾ,
ಇದೇ ನಿಮಗ್ ಬಾಡಿಗೆ ಕೊಡೋ ಮನೆ.
ಇದು ಮನೆನಾ? ಗುಡಿಸ್ಲಲ್ವಾ?
ಗುಡಿಸ್ಲು ಅಂತ ಕನ್ನಡದಲ್ಲಿ ಹೇಳೋಕ್ ಅವಮಾನ ಅನ್ಕೊಂಡ್ರೆ ಇಂಗ್ಲಿಷ್ನಲ್ಲಿ ಕಾಟೇಜ್ ಅಂತ ಹೇಳ್ಬೋದಲ್ಲ.
ಈ ರೀತಿ ಅಡ್ಜಸ್ಟ್ಮೆಂಟ್ ಆಗೋದಾದ್ರೆ ಕಂಜೂಸ್ತಾನ ಯಾಕೆ? ಮೈಸೂರ್ ಪ್ಯಾಲೇಸ್ ಅಂತಾನೆ ತಿಳ್ಕೊಳ್ಳೋಣ. ಸ್ವಲ್ಪ ಪ್ಯಾಲೇಸ್ ತೋರಿಸ್ತೀರಾ?
ಶೂರ್. ಹೇಗಿದೆ?
ಆಹಾ, ವೆರಿ ಗುಡ್ ವೆರಿ ಗುಡ್. ಆಹಾ,
ಇನ್ನು ನಮ್ ಕಂಡೀಷನ್ಸ್, ರಾತ್ರಿ 8 ಗಂಟೆಗೆಲ್ಲ ಬಾಗಿಲು ಬೀಗ ಹಾಕ್ಬಿಡ್ತೀವಿ.
ತೀರಾ ಅಷ್ಟು ಬೇಗ ಮುಚ್ಚೋದು ಅಂದ್ರೆ ಹಾಗೆ?
ಮತ್ತೇನೇನ್ರಿ, ನೀವು ಕೊಡೋ 20 ರೂಪಾಯಿಗೆ ಬೆಳಗಿನ ಜಾವದವರೆಗೂ ತಕ್ಕೊಂಡಿರೋಕ್ಕಾಗತ್ತಾ? ರಾತ್ರಿ ಹಾಕಿದ ಬಾಗಿಲು ಬೀಗನ ಬೆಳಗಿನ ಜಾವ ಕೋಳಿ ಕೂಗಿದ್ಮೇಲೆ ತೆಗೆಯೋದು.
ಓಕೆ.
ನೀರನ್ನ ಮಿತವಾಗಿ ಬಳಸ್ಬೇಕು.
ಮಿತಾ, ಅದ್ರಲ್ಲೆಲ್ಲ ನಾವು ಚಕ್ರವರ್ತಿಗಳು. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
9 ಗಂಟೆಗೆಲ್ಲ ಲೈಟ್ ಆಫ್ ಮಾಡ್ಬೇಕು.
ಲೈಟ್ ಹಾಕಿದ್ರೆ ತಾನೆ ಆಫ್ ಮಾಡಕ್ಕೆ.
ಲೈಟ್ ಹಾಕದೆ ಕತ್ಲಲ್ಲಿ ಹಾಗಿರ್ತೀರಾ?
ನಾನು ಬ್ರಹ್ಮಚಾರಿ, ಸ್ವಯಂ ಪಾಕದ ಅಭ್ಯಾಸ. ಅಡಿಗೆ ಮಾಡ್ತಿರ್ಬೇಕಾದ್ರೆ ಬೆಂಕಿ ಉರಿತಿರುತ್ತಲ್ಲ, ಆ ಬೆಳಗ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ.
ನೀವು ತುಂಬಾ ತಮಾಷೆಯಾಗಿ ಮಾತಾಡ್ತೀರಾ.
ಆನಂದೋ ಬ್ರಹ್ಮ ಅನ್ನೋ ಹಾಗೆ ಆನಂದವೇ ನಮ್ಮ ಸಿದ್ಧಾಂತ.
ಸರಿ, ನಮ್ಮ ಅಕ್ಕ ಭಾವನ್ ಪರಿಚಯ ಮಾಡಿಸ್ತೀನಿ ಬನ್ನಿ.
ನನ್ನ ಕೈಲಿ ಆಗಲ್ಲ ಕಣೆ,
ಅಯ್ಯಯ್ಯೋ, ಆಗಲ್ಲ ಅನ್ಬೇಡಿ, ಒಂದೇ ಒಂದ್ಸಲ.
ನನ್ನ ಕೈಲಿ ಆಗಲ್ಲ, ಬಿಟ್ಬಿಡು ನೀನು.
ಅಯ್ಯೋ ರೀ ರೀ ರೀ, ಆಗಲ್ಲ ಅನ್ಬೇಡಿ, ಆಗಲ್ಲ ಅನ್ಬೇಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಲೇ, ನನ್ ಪ್ರಾಣ ತೆಗಿಬಿಡ ನೀನ್, ಬಿಟ್ಬಿಡು ನನ್ನ ನೀನು.
ಅಯ್ಯಯ್ಯೋ ಅಯ್ಯಯ್ಯೋ, ನನಗ್ ಮೂಡ್ ಬಂದ್ಬಿಟ್ಟಿದೆ ರೀ.
ನಿನಗ್ ಮೂಡ್ ಬಂದ್ಬಿಟ್ರೆ ಅದಕ್ಕೆ ಒತ್ತು ಗೊತ್ತು ಮಾಡಿ ಹುಚ್ಚುಚ್ಚಾಗಾಡ್ತಿದೀಯಾ?
ಅಯ್ಯೋ ಹುಚ್ಚಯ್ಯ ಹುಚ್ಚಯ್ಯ, ನನಗ್ ಮೂಡ್ ಬಂದ್ಬಿಟ್ಟಿದೆ. ನೀನಾದ್ರೂ ನನ್ ಗಂಡನ ರೆಕಮೆಂಡ್ ಮಾಡು.
ಇವನೇ ಅಲ್ಲ, ಇವರಪ್ಪ ಅಲ್ಲ, ಅವ್ರ ತಾತ ಬಂತ ಹೇಳಿದ್ರೆ ನಾನು ಒಪ್ಕೊಳ್ಳೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ. ಬೇಕಾದ್ರೆ ಒಂದ್ ನೀನೇ ಕರ್ಕೊಂಡು ಹೋಗು.
ಇವನ ಚಿಚಿ, ಇವನ್ ಕೈಲಿ ಆಗೋಲ್ಲ.
ಲೇ, ನನ್ನ ಕೈಲಿ ಆಗೋದಿಲ್ಲ ಕಣೆ. ಕೊನೆ ಸಲ ಹೇಳ್ತಾ ಇದ್ದೀನಿ, ನನ್ನ ಕೈಲಿ ಆಗೋದಿಲ್ಲ.
ಅಯ್ಯಯ್ಯೋ ಅಮ್ಮಲೇ, ನನ್ ಕೈಲಿ ತಡ್ಕೊಳಕ್ ಆಗ್ತಿಲ್ವಲ್ಲ ಅಮ್ಮ.
ಅಕ್ಕ ಅಕ್ಕ, ಏನಕ್ಕ ಇದು ಅಸಹ್ಯ?
ಅದು ಅಯ್ಯೋ, ಇದ್ರಲ್ಲಿ ಅಸಹ್ಯ ಏನೇ ಬಂತು, ದಿನ ಇರೋದೆ ತಾನೇ. ಜಯ, ನಂಗ್ ಮೂಡ್ ಬಂದ್ಬಿಟ್ಟಿದೆ ಜಯ, ಅವ್ರ ಕೈಲಿ ಆಗೋಲ್ಲ ಅಂತಾರೆ, ನೀನಾದ್ರೂ ಹೇಳೆ ಜಯ.
ಯಾರು ಎಷ್ಟೇ ಹೇಳಿದ್ರು ಅಂತಿಮ ನಿರ್ಧಾರ ಆಗೋಗ್ಬಿಟ್ಟಿದೆ, ನನ್ನ ಕೈಲಿ ಆಗೋಕಿಲ್ಲ.
ನೀವೇನು ಗಾಬರಿ ಆಗಬೇಡಿ, ಅಮ್ಮ ಅವ್ರಿಗೆ ಕಥೆ ಬರೆಯೋ ಅಭ್ಯಾಸ.
ಹಾ
ಅವ್ರು ಮೂಡು ಬಂದಾಗಲೆಲ್ಲ ಪಟ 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 ಅಂತ ಹೇಳ್ಕೊಂಡು ಹೋಗ್ತಿರ್ತಾರೆ. ಅಯ್ಯ ಅವರು ಚಕ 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 ಅಂತ ಬರ್ಕೊಂಡು ಹೋಗ್ತಿರ್ತಾರೆ.
ರೀ,
ಯಾರು ಇವರು?
ಮಹಡಿ ಮೇಲಿರೋ ರೂಮ್ಗೆ ಬಾಡಿಗೆಗೆ ಬಂದಿದ್ದಾರೆ, ಆಗ್ಲೇ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ರೂಮ್ ನೋಡಿ ಒಪ್ಕೊಂಡ್ರ?
ಓ, ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆ ಓಪನ್ ಏರ್ ಥಿಯೇಟರ್ ಇದ್ದಾಗಿದೆ.
ಹೇಗಿದೆ?
ಹಾ, ಇವ್ರು ನಮ್ಮ ಅಕ್ಕ ಕನಕ ಅಂತ.
ಚೀಚಿ, ಏನೇ ಜಯ, ಇಷ್ಟು ಚೀಪಾಗಿ ಪರಿಚಯ ಮಾಡ್ಕೊಡ್ತಾ ಇದೀಯಾ? ಅಖಿಲ ಕರ್ನಾಟಕ ಅಭಿಮಾನದ ವಾಣಿ, ನವ್ಯ ಕಾದಂಬರಿ ಲೋಕದ ರಾಣಿ, ಈ ಕನಕ ವೇಣಿ.
ಇನ್ನು ಯಾವ ಕಾದಂಬರಿನೂ ಆಗಿಲ್ಲ ಬೋಣಿ. ಇನ್ನ ನನ್ನ ಪರಿಚಯ, Turuvekere Netrappa, retired military man. Saddam Hussein ಯುದ್ಧದಲ್ಲಿ ಇದ್ದಕ್ಕಿದ್ದಾಗೆ ಮೀಸೆ ಉದುರೋಯ್ತು.
ಸರ್, ತಾವು ಮಿಲಿಟರಿಲಿ ಏನ್ ಮಾಡ್ತಾ ಇದ್ರಿ?
ಅಡಿಗೆ ಕೆಲ್ಸ.
ಲೇ, ಅಡಿಗೆ ಕೆಲಸ ಅಂದ್ರೆ ತಾತ್ಸಾರ ಮಾಡ್ಕೊಂಬಿಟ್ಟೇನೆ. ಮಿಲಿಟರಿನಲ್ಲಿ ಕೈನಲ್ಲಿ ಬಂದೂಕ ಹಿಡ್ಕೊಂಡು ಯುದ್ಧ ಮಾಡೋನು ಮಾತ್ರ ವೀರ ಅಲ್ಲ, ಕೈನಲ್ಲಿ ಸೌಟ್ ಹಿಡ್ಕೊಂಡು ಅಡಿಗೆ ಕೆಲಸ ಮಾಡೋನು ವೀರ ಅಂತಲೇ ಲೆಕ್ಕ.
ಓ, ಇದು ಹೀಗೆ ಹಡಗ್ನಲ್ಲಿ ಕಕ್ಕಸ್ ಕ್ಲೀನ್ ಮಾಡೋನು ನಮ್ಮ ಊರಿಗೆ ಬತ್ತಿದ್ದಂಗೆ ಫಾರಿನ್ ರಿಟರ್ನ್ ಅಂತ ಹೇಳ್ಕೊತಾನಲ್ಲ, ಹಂಗೆ ಇದು.
ಬಾಯಿನ ಕಕ್ಕಸ್ನ ರೆಡಿ ಮಾಡಿ ಕಾಫಿನ ಕ್ಲೀನ್ ಮಾಡೋಗ.
ಸರ್,
ಅದು
ಗಾಬರಿ ಆಗ್ಬೇಡಿ, ಅವ್ರು ಹೇಳ್ತಾ ಇರೋದು ಕಕ್ಕಸ್ನ ಕ್ಲೀನ್ ಮಾಡಿ ಕಾಫಿ ರೆಡಿ ಮಾಡು ಅಂತ.
ಮಾಡಗ. ಅಂದಾಗೆ ನಿಮ್ಮ ನಾಮಾಂಕಿತವೇನು?
ಭಾವ ಅಂತ ಕರಿಯೋ ಎಲ್ರಿಗೂ.
ಯಾರಿಗೆ ಭಾವ ಅಂದ್ರೆ?
ಅಂದ್ರೆ ನನ್ನ ಪೂರ್ಣ ಹೆಸರು ಬಾಗಲಕೋಟೆ ವಾಸುದೇವರಾವ್ ಅಂತ. ಬಾಗಲಕೋಟೆಯಿಂದ ಬಾ ತಗೊಂಡ, ವಾಸುದೇವರಾವಿಂದ ವಾ ತಗೊಂಡ, ಇವೆರಡಕ್ಕೂ ಕನೆಕ್ಷನ್ ಮಾಡ್ಬಿಟ್ಟೆ, ಭಾವ ಆಗೋದೆ.
ಭಲೆ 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 ಭಲೆ, ನೀವು ಕೊಟ್ಟ ಕನೆಕ್ಷನ್ ತುಂಬಾ ಚೆನ್ನಾಗಿದೆ ಭಾವಾ.
Thank you.
ಏಯ್, ನೀನು ಅದೇ ತರ ಕರಿತೀಯಲ್ಲೇ, ಲಕ್ಷಣವಾಗಿ ವಾಸುದೇವರಾವ್ ಅಂತ ಕರಿಬಾರ್ದಾ?
ಇಲ್ಲ ಇಲ್ಲ, ಅದಕ್ಕಿಂತಲೂ ಭಾವ ಅನ್ನೋದು ಚೆನ್ನಾಗಿದೆ. ನೀವು ಅಷ್ಟೇ ಕಣ್ರಿ, ನೀವು ತುಂಬಾ ಉದ್ದ ಇದ್ಯಪ್ಪ ಹೆಸರು, ಅದನ್ನ ಎರಡೇ ಅಕ್ಷರಕ್ಕೆ ಕನೆಕ್ಷನ್ ಕೊಟ್ಕೋಬೋದಲ್ಲ?
ಅದಕ್ಕೆ ಕನೆಕ್ಷನ್ ನಾನ್ ಕೊಡ್ಲಾ? ಇವ್ರ ಹೆಸರು ತುರುವೇಕೆರೆ ನೇತ್ರಪ್ಪ ಅಂತ. ಆ ತುರುವೇಕೆರೆಯಿಂದ ತೂ ತಗೊಂಬಂದಿಲ್ಲಿ ಮಡಿಕೊಂಬಿಡೋಣ.
ಹಾ
ಆ ನೇತ್ರಪ್ಪನಿಂದ
ಏಯ್ ಮುಚ್ಚ ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ, ನೀನ್ ಸುಮ್ನಿರ.
ನಿಮ್ಮ ಹೆಸರು ಕರೆಯೋದಕ್ಕೆ ನನಗೊಂಥರ ಕಸ್ಬಿಸಿ ಆಗತ್ತಪ್ಪ.
ಏನೂ ಆಗಲ್ಲ, ಕರಿತಾ ಕರಿತಾ ರೂಢಿ ಆಗೋಗುತ್ತೆ.
ಭವ, ನೀವ್ ಯಾವಾಗ ಬಂದ್ ಮನೆ ಸೇರ್ಕೋತೀರಾ?
ಯಾವಾಗೇನೋ ಇನ್ನೊಂದು ಗಂಟೆ ಬಿಟ್ಕೊಂಡ್ ಬಂದ್ಬಿಡ್ತೀನಿ.
ಅಬ್ಬಬ್ಬ ಸರ್ ಕಪ್ಪು.
ಹ್ಮ್
ಹಾ, ಆಕಾಶದಲ್ಲಿ ಬಸ್ ಮೋಡಗಳು, ರೈಲ್ ಮೋಡಗಳು ಚಲಿಸುತ್ತಿವೆ. ಬರೀರಿ.
ಅದೇನೇ ಆಕಾಶದಲ್ಲಿ ಬಸ್ ಮೋಡ, ರೈಲ್ ಮೋಡ, ನಿನ್ ಪಿಂಡ. ಆಕಾಶದಲ್ಲಿ ಕಾರ್ ಮೋಡಗಳು ಆವರಿಸುತ್ತಿವೆ ಅಂತ ಬರಿಬೇಕಣೆ.
ಎಲ್ಲರ ಮಾಮೂಲಿ ಭಾಷೆನೂ ನನಗ್ ಬೇಕಾಗಿಲ್ಲ ರೀ. ನನ್ನ ಭಾಷೆನೇ ಬೇರೆ, ನನ್ನ ಪದಗಳೇ ಬೇರೆ, ನನ್ನ ಭಾವನೆಗಳೇ ಬೇರೆ. ಈಗೆಲ್ಲರೂ ಜನರಲ್ ಆಗಿ ಕಾರ್ ಮೋಡಗಳು ಅಂತ ಕರೀತಾರೆ, ಆದ್ರೆ ನಾನು ವೆರೈಟಿ ಆಗಿ ಆ ಬಸ್ ಮೋಡಗಳು, ಆ ರೈಲ್ ಮೋಡಗಳು ಅಂತ ಕರಿತೀನಿ. ಬರೀರಿ.
ಓ ಸರಿ ಹೇಳು.
ಆ ರೈಲ್ ಮೋಡದ ಮರೆಯಲ್ಲಿ ಚಂದ್ರನು ಬಗ್ಗಿ ನೋಡುತ್ತಿರುತ್ತಾನೆ.
ಚಂದ್ರ ಬಗ್ಗದ್ದ ಅವನಿಗೇನಾದ್ರೂ ಸೊಂಟ ಉಳುಕ್ಬಿಟ್ಟಿತ್ತಾ?
ಅಮ್ಮ ಬರೀರಿ. ಹಾ, ಗದ್ದೆಯಲ್ಲಿ ಹಡಗಿನ ಮೇಲೆ ಪ್ರಯಾಣಿಸುತ್ತಿದ್ದ.
ಗದ್ದೆನೆಲ್ಲ ಅಡಿಗೆ ಅಂತದ್ದೇ, ಬರೀ ಕೆಸರು ಮುದ್ದೆ ಕಣೆ.
ಕಿವಿ ಮುಚ್ಕೊಂಡು ಬರೀರಿ.
ಓ ಬಾಯಿ ಮುಚ್ಕೊಂಡ್ ಬರಿಬೇಕಾ?
ಹಾ ಬರೀರಿ.
ಓ
ಹಾ, ಹಡಗಿನ ಮೇಲೆ ಪ್ರಯಾಣಿಸುತ್ತಿದ್ದ ಕುಮಾರ ರಾಜನಿಗೆ ಹಸಿವಿನಿಂದ ಹೊಟ್ಟೆಯ ಒಳಗೆ ನಾಯಿಗಳು ಓಡಾಡುತ್ತಿದ್ದವು.
ಲೇ, ಇದು ತುಂಬಾ ದರಿದ್ರವಾಗಿದೆ ಕಣೆ. ಯಾರಿಗಾದ್ರೂ ಹೊಟ್ಟೆ ಹಸ್ರೆ ಹೊಟ್ಟೆನಲ್ಲಿ ಇಲಿಗಳು ಓಡಾಡುತ್ತಿರ್ತವೆ ಅಂತ ಬರೆಯೋದು ಸಹಜ.
ನಂಗ್ ಗೊತ್ತು ರೀ, ಆದ್ರೆ ನಮ್ ಕುಮಾರ ರಾಜ ಕೋಟ್ಯಾಧಿಪತಿ, ಅವನ ಹೊಟ್ಟೆಲಿ ಇಲಿಗಳು ಓಡಾಡುತ್ತಿವೆ ಅಂತ ಬರೆದ್ರೆ ತುಂಬಾ ಚೀಪ್ ಆಗಿರುತ್ತೆ ರೀ. ನಾಯಿಗಳು ಓಡಾಡುತ್ತಿವೆ ಅಂತ ಬರೆಯೋದ ಕರೆಕ್ಟ್. ಬರೀರಿ.
ಅಮ್ಮ ಅವರೇ, ಗೂಟ ಸಿದ್ಧ ಲೋಟ ಇಡ್ಲಾ?
ಲೇ, ಅದೇನೋ ಗೂಟ ಗೂಟ ಅಂತ ಗಪ್ ಗಪ್ಪ ಮಾತಾಡ್ತಿದೀಯಲ್ಲೋ.
ನನ್ನನ್ನು ಏನು ಮಾಡು ಅಂತೀರ ಯಜಮಾನ್ರೆ? ಎಲ್ರಾಗೆ ಮಾಮೂಲಾಗಿ ಮಾತಾಡಬಾರ್ದು ಅಂತ ಅಮ್ಮ ಅವರ ಆರ್ಡ್ರು. ಅದಕ್ಕೆ ಊಟನ ಗೂಟ ಮಾಡ್ಕೊಂಡಿದ್ದೀನಿ, ತಟ್ಟೆನ ಲೋಟ ಮಾಡ್ಕೊಂಡಿದ್ದೀನಿ. ಇನ್ನು ನನಗೇನಾದ್ರೂ ಬೇಜಾರಾದ್ರೆ ಅನ್ನನ ಕನ್ನ ಮಾಡ್ಕೊಂಡ್ಬಿಡ್ತೀನಿ. ನಿಮಗೇನಾದ್ರೂ ಹಸುವಾಗಿದ್ರೆ ಹೇಳಿ, ಗೂಟ ತಂದು ಮಂಚದ ಮೇಲೆ ಬಡಿತೀನಿ.
ಲೇ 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 ಲೇ, ನಿನ್ನ ಸುಡುಗಾಡು ಭಾಷಾ ಪ್ರಯೋಗ ಇವನ್ಗೂ ಅಂಟ್ಕೊಂಡ್ಬಿಟ್ಟಿದೆಯಲ್ಲೇ.
ಆ ಅವನು ನನ್ ವಾರಸುದಾರ ರೀ.
ನಿನ್ನ ದರಿದ್ರ ಸಾಹಿತ್ಯಕ್ಕೆ ವಾರಸ್ದಾರ ಸಿಕ್ತ ಅಂತ ಸಂತೋಷ ಪಡ್ತಾ ಇದೀಯಲ್ಲಿ. ಇಷ್ಟು ವರ್ಷ ಆಯ್ತು ಮದುವೆಯಾಗಿ, ನಮ್ ಕುಟುಂಬಕ್ಕೆ ಒಬ್ಬ ಒಳ್ಳೆ ವಾರಸ್ದಾರ ಬೇಕು ಅಂತ ಅನ್ನಿಸ್ಲಿಲ್ವೇನೆ?
ಯಾಕನ್ಸಲ್ಲ ರೀ, ನಾನು ನನ್ನ ಮೊದಲನೇ ಕಾದಂಬರಿ ಅಚ್ಚಾಗೋವರೆಗೂ ಸಂಸಾರ ಜೀವನ ಮಾಡೋಲ್ಲ ಅಂತ ಸರಸ್ವತಿ ಮೇಲೆ ಆಣೆ ಮಾಡಿದ್ದೀನಿ ರೀ.
ಆ ನಿನ್ನ ಕಾದಂಬರಿ ಅಚ್ಚಾಗಿದ್ದು ಗೊತ್ತಾದ ತಕ್ಷಣ ಆ ತಾಯಿ ಸರಸ್ವತಿ ದೇವಿ ಸೆಲ್ಫ್ ಸೂಯಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ. ಆ ಪಾಪ ನಿನಗೆ ಯಾಕೆ ಬೇಕು ಕನಕ? ಆ ಆಣೆನ ಕಾಣೆ ಮಾಡ್ಬಿಡೆ.
ಆಣೆನ ಕಾಣೆ ಮಾಡು ಅನ್ನೋದು ಹಳೇ ಡೈಲಾಗು, ಆಣೆನ ಬಚ್ಚಲ್ ಕೋಣೆ ಮಾಡು ಅನ್ನೋದು ಹೊಸ ಡೈಲಾಗು ರೀ.
ಹೊಸ ಡೈಲಾಗ್ ಯಾವ್ದು?
ರೀ, ಈಗ ಈ ಕೈಗೆ ಕೆಲಸ ಸಾಕು, ಸಂಜೆಗೆ ಈ ಕೈಗೆ ತುಂಬಾ ಕೆಲಸ ಇದೆ, ಸದ್ಯಕ್ಕೆ ಈ ಕೈಗೆ ರೆಸ್ಟ್ ಕೊಡಿ, ಓಕೆ?
ಕನಕ, ಲೇ ಲೇ ಕನಕ ಕನಕ, ಅಯ್ಯೋ ನಿನ್ನ ಈ ಕೈ ಮೇಲೆ ನೀನ್ ಇಟ್ಟಿರೋ ಪ್ರೀತಿನಲ್ಲಿ 10 ಭಾಗ ನನ್ನ ಮೈ ಮೇಲೆ ಇಟ್ಟಿಲ್ವಲ್ಲೇ. ಮದುವೆ ಆಗಿ ಏನೇ ಪ್ರಯೋಜನ? ಮಿಲ್ಟ್ರಿಲಿ ಇದ್ದಾಗಲೂ ಕೈಗೆ ಕೆಲಸ, ಮದುವೆ ಆದ್ಮೇಲೂ ಕೈಗೆ ಕೆಲಸ. ನಿನ್ನ ಅಜ್ಜಿ ಓ ಕೈ ಹೊಡ್ತಾ ಬಿದ್ಬಿಟ್ರೆ ಕೈ ಕೆಲಸನೇ ಇರೋದಿಲ್ಲ. ಅಯ್ಯೋ
700. ಹಲೋ ಹಲೋ, ಸೆಂಟ್ರಲ್ ಜೈಲಲ್ಲಾದ್ರೂ ಸ್ವಲ್ಪ ತಡವಾಗಿ ಬಾಗ್ಲಾಕ್ತಾರೆ ಅನ್ನೋ, ಇಲ್ಲಿ ಮಾತ್ರ ಟೈಮ್ ಅಂದ್ರೆ ಟೈಮು. ಇವತ್ತು ನನ್ನ ಪಾಡು ಕೇರ್ ಆಫ್ ಫುಟ್ಬಾತ್. ಯಾವನವನು? ಸೊಳ್ಳೆ.
ರಾತ್ರಿ ಹಾಕಿದ ಬಾಗಿಲು ಬೀಗಾನ ಬೆಳಗಿನ ಜಾವ ಕೋಳಿ ಕೂಗಿದ್ಮೇಲೆ ತೆಗೆಯೋದು.
ಜಯ ಜಯ ಹೇಳಮ್ಮ, ಕೋಳಿ ಗರ್ಜಿಸ್ತಾ ಇದೆ, ಚಂದ್ರ ಅಸ್ತಮಿಸೋ ಕಾಲ ಆಯ್ತು, ಮನೆ ಮುಂದೆ ಚಿಮ್ಕಿ ಕೆಲಸ ಮಾಡಿ ಹೇಳಮ್ಮ.
ಏನಕ್ಕ ಇವಾಗ ತಾನೇ ಮಲಗಿದ್ದೀನಿ, ಅಷ್ಟು ಬೇಗ ಬೆಳಕಾಯ್ತಾ?
ಅಯ್ಯೋ, ಕೋಳಿ ಗರ್ಜಿಸ್ತಾ ಇದೆ ಅಂದ್ರೆ ಬೆಳಕು ಹರಿತು ಅಂತ ಲೆಕ್ಕ. ಹೇಳೆ.
ಅಯ್ಯೋ.
ಜಯ, ಏನಮ್ಮ ಈ ಕಸ ಗುಡಿಸ್ತಿದ್ಯಾ?
ಬೆಳಕು ಹರಿತಲ್ಲ.
ಎಂತದಮ್ಮ ಬೆಳ್ಕರಿಯೋದು? ಈಗಿನ್ನು 10:30.
ಏನು 10:30 ಗಂಟೆನಾ? ಮತ್ತೆ ಕೋಳಿ? ಕೋಳಿ ಹಾಕೋಗಿದ್ದು ನೀವಾ?
ರೀ ರೀ, ಇವತ್ತೊಂದಿನ ರೀ, ನಾಳೆಯಿಂದ ಕರೆಕ್ಟ್ ಟೈಮ್ ಬಂದ್ಬಿಡ್ತೀನಿ
ಇಲ್ಲ, ಅದೆಲ್ಲ ಆಗಲ್ಲ, ಹೊರಡಿ.
ಪ್ಲೀಸ್.
ಆಹಾ, ಹೋಗ್ರಿ.